ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Amavasya ಗುರುವಾರದ ದಿನ ನಾವು ರಾತ್ರಿ 10 ಗಂಟೆ ನಂತರ ನೀವು ಈ ಸಣ್ಣ ಕೆಲಸವನ್ನು ಮಾಡಿದ್ರೆ ಸಾಕು ಸ್ನೇಹಿತರೆ, ಮಹಾಲಕ್ಷ್ಮಿ ನಿಮ್ಮ ಮನೇಲಿ ಸ್ಥಿರವಾಗಿ ನಿಲ್ತಾಳೆ. ಹಾಗೆಯೇ ಈ ಕೆಲಸ ಮಾಡೋದಕ್ಕೆ ಯಾವ ವಸ್ತು ಬೇಕು ಅಂದರೆ ತುಂಬ ಸಿಂಪಲ್ಲು, ಮನೇಲಿರೋವಂಥ ವಸ್ತುಗಳೇ ನಮಗೆ ಬೇಕಾಗಿರೋವಂಥದ್ದು. ಕಲ್ಲುಪ್ಪು ಹಾಗೆಯೇ 7 ಲವಂಗ ಇದ್ದರೆ ಸಾಕು, ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನಿಲ್ಬೋದು. ಅದರ ಜೊತೆ ನಿಮಗೆ ನಿಮ್ಮ ಮನೆ ಮೇಲೆ ಬಿದ್ದಿರುವಂಥ ಕೆಟ್ಟ ದೃಷ್ಟಿ, ಕಣ್ದೃಷ್ಟಿ ಆಗ್ಬೋದು ಅಥವಾ ದೃಷ್ಟಿ ದೋಷ ಆಗ್ಬೋದು, ಇದು ಕೂಡ ಪರಿಹಾರ ಆಗುತ್ತೆ. ಉಪ್ಪಿಗೆ ತುಂಬಾ ವಿಶೇಷತೆ ಇದೆ. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ. ಅಂದರೆ ಮನೆಗೆ ತಾಯಿ ಇದ್ರೇ ಒಂದು ಕಳೆ ಸ್ನೇಹಿತರೆ. ಆ ಮನೆ ಯಾವಾಗ್ಲೂ ದೊಡ್ಡೋರು ಅನ್ನೋರು ಇರಬೇಕು. ಅವರು ಯಾವುದೇ ಒಂದು ನಾವು ನಿರ್ಣಯ ತೊಗೊಬೇಕಂದ್ರೆ ಅವರನ್ನು ಕೇಳಿ ನಿರ್ಣಯ ತೊಗೊಬೇಕು. ಯಾಕೆ ಅಂತಂದರೆ ಅವರಿಗೆ ಗೊತ್ತಿರುತ್ತೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ಗೊತ್ತಿರುತ್ತೆ. ಹಾಗಾಗಿ ಮನೆಯ ಒಡತಿ, ಮನೆಯ ಯಜಮಾನಿ ತಾಯಿ ಇದ್ರೇ ಆ ಮನೆಗೆ ಕಳೆ. ಮಕ್ಕಳಿಗಂತೂ ತವರಲ್ಲಿ ತಾಯಿ ಇಲ್ಲ ಅಂದರೆ ತವರಿಗೆ ಹೋಗೋದಕ್ಕೆ ಇಷ್ಟ ಆಗಲ್ಲ. ಹಾಗೆಯೇ ಅಡುಗೆ ಮನೆಯಲ್ಲಿ ಯಾವಾಗಲೂ ಉಪ್ಪು ಇರಬೇಕು. ನೋಡಿ, ಉಪ್ಪಿಲ್ಲ ಅಂದರೆ ನೀವು ಯಾವುದೇ ಅಡುಗೆ ಮಾಡೋದಕ್ಕೂ ಆಗಲ್ಲ. ಹಾಗಾಗಿ ಉಪ್ಪಿನ ಅವಶ್ಯಕತೆ ಅಷ್ಟೊಂದು ಇದೆ ಸ್ನೇಹಿತರೆ. ಹಾಗಾಗಿ ಉಪ್ಪನ್ನು ನಾವು ಹೇಗೆ ಯೂಸ್ ಮಾಡಬೇಕು, ಯಾವುದಕ್ಕಾಗಿ ಯೂಸ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನು ದುಡ್ಡಿನ ಅವಶ್ಯಕತೆಗೂ ಕೂಡ ಉಪ್ಪನ್ನು ಯಾವ ರೀತಿ ಬಳಸಬೇಕು, ಹಣವನ್ನು ಹೇಗೆ ಆಕರ್ಷಣೆ ಮಾಡಬೇಕು. ದುಡ್ಡಿಲ್ಲ ಅಂದರೆ ನೋಡಿ ಜೀವನ ಎಷ್ಟೊಂದು ನರಕ ಆಗುತ್ತೆ. ದುರಾದೃಷ್ಟ ಅನ್ನೋದು ಬೆನ್ನುಗಟ್ಟಿ ಎಷ್ಟೊಂದು ತೊಂದರೆಗಳನ್ನು ಅನುಭವಿಸ್ಬೇಕಾಗತ್ತೆ. ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ, ದುಡ್ಡಿಲ್ಲ ಅಂತ ನಮ್ಮ ಸಂಬಂಧಿಕರೇ ನಮ್ಮ ಮನೆಗೆ ಬರ್ತಾ ಇಲ್ಲ, ನಮ್ಮ ಅಣ್ಣ ತಮ್ಮಂದ್ರೆ ನಮ್ಮ ಮನೆಗೆ ಬರ್ತಾ ಇಲ್ಲ, ಅಕ್ಕ ತಂಗಿರೇ ನಮಗೆ ಹಾಕ್ತಾ ಇಲ್ಲ, ನಮಗೆ ಬಡತನ ಬಂದಿದೆ ಅಂತ ಯಾರೂ ನಮ್ಮ ಮನೆ ಹತ್ರನೂ ಬರ್ತಿಲ್ಲ, ನಾವು ಹೇಗಿದ್ದಾರೆ ಅಂತಲೂ ವಿಚಾರಿಸ್ತಾ ಇಲ್ಲ ಅಂತ ಹೇಳ್ತಿರ್ತಾರೆ. ನೋಡಿ ಸ್ನೇಹಿತರೆ, ದುಡ್ಡಿಗೆ ಅಷ್ಟೊಂದು ಬೆಲೆ ಇದೆ. ಹಾಗೆಯೇ ನಾವು ಉಪ್ಪನ್ನು ಈ ದುಡ್ಡಿನ ಆಕರ್ಷಣೆಗೋಸ್ಕರ ನಾವು ಯಾವ ರೀತಿ ಯೂಸ್ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಕಣ್ದೃಷ್ಟಿ, ನಿಮ್ಮ ಮನೆ ಮೇಲೆ ಏನಾದರೂ ಕಣ್ದೃಷ್ಟಿ ಆದ್ರೂ ಕೂಡ ನೀವು ಎಷ್ಟೇ ದುಡಿದ್ರೂ ನಿಮ್ಮ ಕೈಯಲ್ಲಿ ಹಣ ನಿಲ್ತಾನೆ ಇರಲ್ಲ. ನೀವು ಏನೇ ಕೆಲಸಕ್ಕೆ ಕೈ ಹಾಕಿದ್ರೂ ಅರ್ಧಂಬರ್ಧಂ ಆಗ್ತಾ ಇರುತ್ತೆ. ಕಣ್ಣಿನ ದೃಷ್ಟಿ ಅನ್ನೋದು ಅಷ್ಟೊಂದು ಕೆಟ್ಟದ್ದು. ಕಣ್ಣಿನ ದೃಷ್ಟಿಗೆ ಕಲ್ಲೇ ಕರಗುತ್ತೆ ಅಂತ ಹೇಳ್ತಾರಲ್ಲ ಸ್ನೇಹಿತರೆ. ಹಾಗಾಗಿ ಈ ಕಣ್ಣಿನ ದೃಷ್ಟಿಗೂ ನಾವು ಕಲ್ಲುಪ್ಪನ್ನು ಯಾವ ರೀತಿಯಾಗಿ ಯೂಸ್ ಮಾಡಬೇಕು, ಈ ಕಣ್ಣು ದೃಷ್ಟಿನ ನಾವು ಕಲ್ಲುಪ್ಪಿಂದ ಹೇಗೆ ತೆಗೆಯೋದು ಅಂತ ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಕೆಲವ್ರ ಮನೇಲಿ ಕಣ್ದೃಷ್ಟಿ ಏನಾದರೂ ತುಂಬ ಜಾಸ್ತಿ ಆಯಿತು ಅಂದರೆ ಅಮಾವಾಸ್ಯೆ, ಹುಣ್ಣಿಮೆ, ಹಾಗೆಯೇ ಮಂಗಳವಾರ, ಶುಕ್ರವಾರ ದಿನಗಳಲ್ಲಿ ತುಂಬಾ ಮನೆಗಳಲ್ಲಿ ಜಗಳ ಆಗ್ತಾ ಇರುತ್ತೆ. ಸುಮ್ಮನೆ ಅದು ಗೊತ್ತಿಲ್ಲದೇ ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಆಗ್ತಾ ಇರುತ್ತೆ. ಹಣದ ಅಭಾವ ಜಾಸ್ತಿ ಆಗ್ತಾ ಇರುತ್ತೆ, ಸಾಲದ ಮೇಲೆ ಸಾಲ ಜಾಸ್ತಿ ಆಗ್ತಾ ಇರುತ್ತೆ. ನೀವು ಆಗ ಅನ್ಕೋಬೇಕು, ಮನೆಗೆ ತುಂಬಾ ದೃಷ್ಟಿ ಆಗಿದೆ. ನಿಮಗೆ ಪ್ರತಿ ಸರಿನೂ ಈ ರೀತಿಯಾಗಿ ಜಗಳ ಆದಲ್ಲಿ ನೀವು ಗಮನಿಸ್ಕೊಬೇಕಾಗಿರೋದು ಇವತ್ತು ಯಾವ ವಾರ, ಇವತ್ತು ಏನಿದೆ ಅಂತ ಗಮನಿಸ್ಕೊಬೇಕು. ಅಥವಾ ಮಂಗಳವಾರನ ಶುಕ್ರವಾರನ ಅಮಾವಾಸ್ಯೆನ ಹುಣ್ಣಿಮೆನ ಈ ರೀತಿಯಾಗಿ ನೀವು ಸ್ವಲ್ಪ ಗಮನಿಸ್ಕೊಂಡು ಅದಕ್ಕೆ ಏನು ಪರಿಹಾರ ಮಾಡ್ಕೊಬೇಕೋ ಅದು ಮಾಡ್ತಾ ಬಂದರೆ ಮನೆಗೂ ಒಳ್ಳೆಯದು, ನಿಮಗೂ ಒಳ್ಳೆಯದು. ನಮ್ಮ ಮನೆ ಮೇಲೆ ಬಿದ್ದಿರುವಂಥ ಕಣ್ಣು ದೃಷ್ಟಿಯೆಲ್ಲ ಪರಿಹಾರ ಆಯಿತು, ನಮ್ಮದು ಮನೆ ಸುಖ ಸಂಸಾರ ಆಗುತ್ತೆ. ಹಾಗಾಗಿ ಕಣ್ಣು ದೃಷ್ಟಿಯನ್ನು ನೀವು ಯಾವಾಗ್ಲೂ ವಾರಕ್ಕೊಂದ್ಸರಿ ಆಗಲಿ ಅಮಾವಾಸ್ಯೆ ಹುಣ್ಣಿಮೆಗಾಗಲಿ ತೆಗಿತಾನೆ ಇರಬೇಕಾಗತ್ತೆ. ಈ ರೀತಿಯಾಗಿ ನೀವು ದೃಷ್ಟಿ ತೆಗೆಯೋದ್ರಿಂದ ನಿಮ್ಮ ದುಡಿದ ದುಡ್ಡು ಅನ್ನೋದು ಕೈಯಲ್ಲಿ ನಿಲ್ತಾ ಹೋಗುತ್ತೆ. ನೀವೇನು ಸಂಪಾದನೆ ಮಾಡ್ತೀರಾ, ಕಷ್ಟಪಟ್ಟು ಸಂಪಾದನೆ ಮಾಡ್ತೀರಾ, ಆದರೆ ಮಂತ್ ಎಂಡ್ ಆಗ್ತಾ ಇದ್ದಂಗೆ ಕೈಯಲ್ಲಿ ಒಂದು ರೂಪಾಯಿನೂ ಇಲ್ಲದೆ ಖರ್ಚಾಗ್ತಾ ಇರುತ್ತೆ, ಅನಾವಶ್ಯಕ ಖರ್ಚು ಹೆಚ್ಚಾಗ್ತಾ ಇರುತ್ತೆ. ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಪ್ರತಿಯೊಂದು ಕೆಲಸಕ್ಕೂ ನಮಗೆ ದುಡ್ಡಂತೂ ಬೇಕೇ ಬೇಕು. ದುಡ್ಡನ್ನು ಆಕರ್ಷಣೆ ಮಾಡೋದಕ್ಕೆ ಸದಾ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಇರಬೇಕು, ದುಡ್ಡು ಯಾವಾಗಲೂ ನಮ್ಮ ಮನೇಲಿ ಇರಬೇಕು, ಮಹಾಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೇಲಿ ನೆಲೆಯೂರಬೇಕು ಅಂದರೆ ನೀವು ಈ ಸಣ್ಣ ಕೆಲಸವನ್ನು ಮಾಡಬೇಕಾಗತ್ತೆ. ಅದು ಏನು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಬೌಲಲ್ಲಿ ನೀವು ಗುರುವಾರ ರಾತ್ರಿ 10 ಗಂಟೆ ನಂತರ, ಅದರಲ್ಲೂ ಗುರುವಾರ ಅಮಾವಾಸ್ಯೆ ಬಂದಿರೋದು ತುಂಬಾ ಒಳ್ಳೆಯ ದಿನ ಅಂತ ಹೇಳ್ಬೋದು. ಹಾಗಾಗಿ ಗುರುವಾರ ನೀವು ರಾತ್ರಿ 10 ಗಂಟೆ ನಂತರ ಒಂದು ಬೌಲ್ ತೊಗೊಳ್ಳಿ. ಗಾಜಿನ ಬೌಲ್ ಆದರೂ ಪರವಾಗಿಲ್ಲ ಅಥವಾ ಮಣ್ಣಿನ ಬೌಲ್ ಆದರೂ ಪರವಾಗಿಲ್ಲ. ಯಾವುದೇ ಕಾರಣಕ್ಕೂ ನೀವು ಸ್ಟೀಲು ಅಥವಾ ತಾಮ್ರ, ಹಿತ್ತಾಳೆ ಈ ಥರ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಗಾಜಿನ ಬೌಲು ಅಥವಾ ಮಣ್ಣಿನ ಬೌಲು ಎರಡನ್ನು ಮಾತ್ರ ತೊಗೊಬೇಕಾಗತ್ತೆ. ಅದ್ರ ತುಂಬಾ ಕಲ್ಲುಪ್ಪು ಹಾಕಬೇಕಾಗತ್ತೆ. ನೀವು ಅದು ಎಷ್ಟು ಹಿಡಿಯುತ್ತೋ ಒಂದು ಸಣ್ಣ ಬೌಲೇ ತೊಗೊಳ್ಳಿ, ದೊಡ್ಡದೇನೂ ಬೇಡ. ಸಣ್ಣ ಬೌಲ್ ತೊಗೊಂಡು ಅದ್ರ ತುಂಬಾ ಕಲ್ಲುಪ್ಪು ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಪುಡಿ ಉಪ್ಪು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಇದಕ್ಕೆ ಬೇಕಾಗಿರುವಂಥದ್ದು ಲವಂಗ. 7 ಲವಂಗವನ್ನು ತೊಗೊಬೇಕಾಗತ್ತೆ. ಚೆನ್ನಾಗಿ ಮಗ್ಗಿರುವಂಥ ಲವಂಗವನ್ನು ತೊಗೊಳ್ಳಿ. ಅದನ್ನು ತೊಗೊಂಡು ಉಪ್ಪಿನ ಮೇಲೆ ಸುತ್ತಲೂ 6 ಲವಂಗ ಇಟ್ಟು ಮಧ್ಯದಲ್ಲಿ ಒಂದು ಲವಂಗವನ್ನು ಇಡಬೇಕಾಗತ್ತೆ. ಇದನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ, ಗುರುವಾರ ನೀವು ರಾತ್ರಿ ಊಟ ಎಲ್ಲ ಆದಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಎಲ್ಲ ಇನ್ನೇನು ಮಲ್ಗಕ್ಕೆ ಹೋಗ್ತಿರಲ್ಲ, ಅಂದರೆ 10 ಗಂಟೆ ನಂತರನೇ ನೀವು ಯಾವ ಟೈಮಲ್ಲಾದರೂ ಮಾಡ್ಬೋದು, 10 ಗಂಟೆ ನಂತರನೇ ಮಾಡಬೇಕಾಗತ್ತೆ. ಅದನ್ನು ಕೈಯಲ್ಲಿ ಇಟ್ಕೊಂಡು ಒಂದು ಬೌಲ್ ಈ ರೀತಿಯಾಗಿ ರೆಡಿ ಮಾಡಿಕೊಂಡು ಕೈಯಲ್ಲಿ ಇಟ್ಕೊಂಡು ಪ್ರತಿಯೊಂದು ಮೂಲೆ ಮೂಲೆನೂ ನೀವು ಮುಟ್ತಾ ಬರಬೇಕು. ಅಂದರೆ ಆ ಬೌಲ್ ತೊಗೊಂಡು ಒಂದು ಮೂಲೆಗೆ ಹೋಗಿ ಆ ಮೂಲೆನ ಟಚ್ ಮಾಡಬೇಕು ಆ ಬೌಲಲ್ಲಿ. ಈ ರೀತಿಯಾಗಿ 4 ಕಾರ್ನರ್ ಇರುತ್ತಲ್ಲ, ಈಗ ಅಡುಗೆ ಮನೆ ಅಂದರೆ 4 ಕಾರ್ನರು, ಹಾಗೆಯೇ ರೂಮ್ಸು ಅಂದರೆ 4 ಕಾರ್ನರ್ ಇರುತ್ತೆ. ನಿಮಗೆ ಅಲ್ಲಿ ಎಷ್ಟು ರೂಮ್ಸ್ ಇರುತ್ತೋ ಅಷ್ಟೂ ರೂಮ್ ಕಾರ್ನರ್ಗೆ ಹೋಗಿ ಬರಬೇಕಾಗತ್ತೆ. ಓಪನ್ ಕಿಚನ್ ಇತ್ತು ಅಂದರೆ ನೀವು ಬರೀ ಕಿಚನ್ಗೆ ಹೋಗಿ ಓಡಾಡ್ಕೊಂಬರ್ಬೋದು. ಇದನ್ನು ರೈಟ್ ಹ್ಯಾಂಡಲ್ಲಿ ಇಟ್ಕೊಂಡು ಪೂರ್ತಿಯಾಗಿ ನೀವು ಓಡಾಡಿಕೊಂಡು ಕೂಡ ಬರ್ಬೋದು, ಕಾರ್ನರ್ ಇಲ್ಲ ಅನ್ನೋರು. ಈ ರೀತಿಯಾಗಿ ಮಾಡಿದಾದ ಮೇಲೆ ನೀವು ಇದನ್ನು ಸೋಫಾ ಕೆಳಗಡೆನೋ ಅಥವಾ ದೇವ್ರ ಮನೇಲಿ ಇಡೋಕೆ ಹೋಗ್ಬೇಡಿ. ಸೋಫಾ ಕೆಳಗಡೆ ಆಗಲಿ ಅಥವಾ ಅಡುಗೆ ಮನೇಲಿ ಅಥವಾ ರೂಮ್ ಮಂಚದ ಕೆಳಗಡೆ ಆಗಲಿ ಅಥವಾ ಬೀರು ಕೆಳಗಡೆ ಆಗಲಿ, ಅಂದರೆ ಅದು ಚೆಲ್ಲಬಾರ್ದು, ಆ ರೀತಿಯಾಗಿ ಸೇಫಾಗಿ ನೀವು ಇಡಬೇಕಾಗತ್ತೆ. ನಂತರ ಬೆಳಗ್ಗೆ ಎದ್ದು ನೀವು ಅದನ್ನು ತೊಗೊಂಡೋಗಿ ಆಚೆ ಯಾರು ತುಳಿದೇ ಇರೋ ಜಾಗದಲ್ಲಿ ಹಾಕಬೇಕು. ಯಾವುದಾದ್ರೂ ಮರದ ಬುಡಕ್ಕಾಗಲಿ ಅಥವಾ ಎಲ್ಲಾದರೂ ಅದ್ರ ನೀರಲ್ಲಿ ಕಲಿಸ್ಬಿಟ್ಟು ಕೂಡ ನೀವು ಚೆಲ್ಬೋದು, ಅಥವಾ ಗಿಡ ಮರ ಇದೆ ಅಂತಂದರೆ ಅದ್ರ ಕೆಳಗಡೆ ಕೂಡ ಹಾಕ್ಬಿಟ್ಟು ನೀವು ಖಾಲಿ ಬೌಲ್ ತೊಗೊಂಡು ನೀವು ಕಾಲು ತೊಳ್ಕೊಂಡು ಒಳಗಡೆ ಬರಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಏನು ಕಣ್ಣು ದೃಷ್ಟಿ ಇರುತ್ತೆ, ಕೆಟ್ಟ ದೃಷ್ಟಿ ಇರುತ್ತಲ್ಲ, ಆ ದೃಷ್ಟಿಯೆಲ್ಲ ಪರಿಹಾರ ಆಗುತ್ತೆ. ನೋಡಿ, ನಾವು ಯಾವುದೇ ಒಂದು ಫಂಕ್ಷನ್ಗೆ ಚೆನ್ನಾಗಿ ರೆಡಿಯಾಗಿ ಹೋಗಿ ಬರ್ತೀರಿ, ಆದರೆ ಅಲ್ಲಿ ಯಾರೋ ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಅಂದರೆ ಸಾಕು, ತಕ್ಷಣ ನಮಗೆ ಜ್ವರನೇ ಬರುತ್ತೆ, ಇಲ್ಲ ಮೈಕೈ ನೋವು ಆಗೋದಾಗಲಿ ಹೊಟ್ಟೆ ನೋವು ಆಗೋದಾಗಲಿ ಈ ರೀತಿ ಆಗ್ತಾ ಇರುತ್ತೆ. ದೃಷ್ಟಿ ತೆಗೆಸ್ಕೊಂಡ್ರೇ ಅದು ಹೋಗೋದು. ನೀವು ಹಾಸ್ಪಿಟಲ್ಗೆ ಹೋದ್ರೂ ಈ ನೋವೆಲ್ಲ ಹೋಗಲ್ಲ. ದೃಷ್ಟಿ ಆಗಿತ್ತು ಅಂದರೆ ದೃಷ್ಟಿ ತೆಗೆದ್ರೇ ಈ ನೋವು ಹೋಗೋದು. ಅದಕ್ಕೋಸ್ಕರ ಮನೆಗೆ ದೃಷ್ಟಿ ಆಯಿತು ಅಂದರೆ ನೋಡಿ, ಯಾವುದೇ ಕಾರಣಕ್ಕೂ ನೀವು ಎಷ್ಟೇ ದುಡಿದ್ರೂ ನಿಮ್ಮ ಕೈಯಲ್ಲಿ ದುಡ್ಡು ನಿಲ್ಲಲ್ಲ. ಮನೆಗೆ ದೃಷ್ಟಿ ಆಯಿತು ಅಂದರೆ ಅನಾರೋಗ್ಯದ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇರುತ್ತೆ. ವೃದ್ಧ ನಮಗೆ ಬರೀ ಆಸ್ಪತ್ರೆಗೆ ದುಡ್ಡಿಡಬೇಕು ಈ ರೀತಿ ಹಾಗೆ ಆಗ್ತಾ ಇರುತ್ತೆ. ಮನೇಲಿ ಒಬ್ರಿಗೆಲ್ಲ ಒಬ್ಬರಿಗೆ ಹುಷಾರಿಲ್ಲದೆ ಆಗ್ತಾ ಇರುತ್ತೆ, ಅನಾವಶ್ಯಕ ದುಡ್ಡು ಖರ್ಚಾಗ್ತಾ ಇರುತ್ತೆ. ಮನೆಯಲ್ಲಿ ಸಣ್ಣ ಸಣ್ಣ ವಿಷಯಕ್ಕೂ ಜಗಳಗಳಾಗಿ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ಕಳ್ಕೊತಾ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ವರ್ಷದ ಮೊದಲ ಗುರುವಾರ amavasya ಇದೆ. ಗುರುವಾರ ತುಂಬಾ ಒಳ್ಳೆಯ ದಿನ. ಹಾಗಾಗಿ ಗುರುವಾರ ರಾತ್ರಿ 10 ಗಂಟೆ ನಂತರ ಕಲ್ಲುಪ್ಪು ಮತ್ತು ಲವಂಗದಿಂದ ಈ ಸಣ್ಣ ಕೆಲಸವನ್ನು ಮಾಡ್ಕೊಳ್ಳಿ. ರಾತ್ರಿ ಮನೆಯೆಲ್ಲ ಓಡಾಡಿ ಕಲ್ಲುಪ್ಪು ಮತ್ತು ಲವಂಗವನ್ನು ಇಟ್ಕೊಂಡು ಒಂದು ಕಾರ್ನರಲ್ಲಿಟ್ಟು ಬೆಳಗ್ಗೆ ತೊಗೊಂಡೋಗಿ ಅದನ್ನು ಆಚೆ ಹಾಕೋದ್ರಿಂದ ನಿಮ್ಮ ಮನೆಗೆ ಏನು ದೃಷ್ಟಿ ಆಗಿರುತ್ತೆ ಆ ದೃಷ್ಟಿಯೆಲ್ಲ ಪರಿಹಾರ ಆಗುತ್ತೆ. ನಿಮ್ಮ ಕೈಯಲ್ಲಿ ಹಣ ನಿಲ್ತಾ ಹೋಗುತ್ತೆ, ಮನೆಯಲ್ಲಿ ಸುಖ ಸಂತೋಷ ಅನ್ನೋದು ನೆಲೆಸ್ತಾ ಹೋಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಹಾಗಾದರೆ ವಿಡಿಯೋ ನೋಡಿದ ತಕ್ಷಣ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Thank you.